ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಇವತ್ತು ಒಬ್ರು ಕೃಷ್ಣನ ಭಕ್ತರನ್ನ ನಾನು ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ಸಾಮಾನ್ಯವಾಗಿ ರಂಗೋಲಿ ಹಾಕ್ತಾರೆ, ನಿಮಗೆಲ್ಲ ಗೊತ್ತಿದೆ ಅಲ್ವಾ? ಆದರೆ ಇಲ್ಲಿ ನಮ್ಮ ಮನೆಗೆ ಒಬ್ಬರು ಪಾಪ ತುಂಬ ದೂರದಿಂದ ಅತೀವ ಕೃಷ್ಣನ ಭಕ್ತರು ಗೊತ್ತಾ, ಎಷ್ಟು ನೇಮ ನಿಷ್ಠೆ ಮಾಡ್ತಾರೆ ಅಂದರೆ ಏಕಾದಶಿ ನಿರಾಹಾರ ಮಾಡ್ತಾರೆ, ಚಾತುರ್ಮಾಸ ಮಾಡ್ತಾರೆ. ಇವತ್ತು ಬಂದು ಅಮ್ಮ ನಾನು 4 ತಿಂಗಳು ಬರೀ ಅನ್ನ ಮೊಸರು ಅಷ್ಟೇ ತಿಂದಿದ್ದು, ನೀವು ಯಾಕೆ ನಂಗೆ ಅಡುಗೆ ಹೇಳ್ಕೊಳ್ಳಿಲ್ಲ ಅಂತ ಬಂದು ಗಲಾಟೆ ಇಲ್ಲಿ. ಅದರಿಂದ ಖಂಡಿತವಾಗ್ಲೂ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಈಗ ಅವ್ರು ಬಂದು ರಂಗೋಲಿ ಹಾಕ್ತೀನಮ್ಮ, ನೀವು ನೋಡಬೇಕು, ನಾನು ಕಲ್ತಿದ್ದೀನಿ, ನಿಮ್ಮ ಯೂಟ್ಯೂಬ್ ಚಾನಲ್ ನಾನು ನೋಡಿ ರಂಗೋಲಿ ಕಲ್ತಿದ್ದೀನಿ, ಏನೇನು ಕಲ್ತಿದ್ದೀನಿ ಅಂತ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಬರ್ತೀರಾ? ಈಗ ಓಂಕಾರ್ ಮೂರ್ತಿಯವರು ಯಾವ ರಂಗೋಲಿ ಹಾಕ್ತಾರೆ ಅಂತ ಗೊತ್ತಾ? ನಾರಾಯಣ ಹೃದಯ ಅನ್ನೋ ರಂಗೋಲಿ ಹಾಕ್ತಾರೆ. ನೋಡಿ ಎಷ್ಟು ಆಶ್ಚರ್ಯ ಅಲ್ವಾ? ಈ ಹುಡುಗ ಪಾಪ ಕೆಲ್ಸಕ್ಕೆ ಹೋಗ್ಕೊಂಡು 2 ಗಂಟೆಗೆ ಎದ್ದು ಪ್ರತಿಯೊಂದು ಕೂಡ ಕೃಷ್ಣನ್ ಜಪ, ಅವನ ಪೂಜೆ ಮಾಡಿಕೊಂಡು ಎಲ್ಲನೂ ಕೂಡ ಏನೇನು ಪಾರಾಯಣ ಇದೆ ಅದೆಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾನಂತೆ. ಅದರಲ್ಲೂ ಕೂಡ ನಾರಾಯಣ ಹೃದಯ ರಂಗೋಲಿನ ಎಷ್ಟು ಚೆನ್ನಾಗಿ ಕಲ್ತಿದ್ದಾನೆ. ಇವತ್ತು ನಮ್ಮ ಮನೆಗೆ ಬಂದು ಈ ಹುಡುಗ ಹಾಕ್ತಾ ಇದ್ದಾನೆ. ನೀವೆಲ್ಲರೂ ಕೂಡ ಈ ಹುಡುಗಂಗೆ ಆಶೀರ್ವಾದ ಮಾಡ್ತೀರಾ? ಮತ್ತೆ ಹೇಗೆ ಹಾಕ್ತಾರೆ ಅಂತ ನೋಡೋಣ, ಬರ್ತೀರಾ?
ಹರೇ ಶ್ರೀನಿವಾಸ. ನಾನಿವತ್ತು ನಾರಾಯಣ ಹೃದಯ ರಂಗೋಲಿ ಹಾಕ್ತಾ ಇದ್ದೀನಿ.
ಕೃಷ್ಣನ್ನ ಬಲು ತೃಷ್ಟನ್ನ ವಿಶಿಷ್ಟನ್ನ ಸ್ತುತಿಸಿ ಕೃಷ್ಣನ್ನ, ಕೃಷ್ಣನ್ನ ಬಲು ತೃಷ್ಟನ್ನ ವಿಶಿಷ್ಟನ್ನ ಸ್ತುತಿಸಿ ಕೃಷ್ಣನ್ನ, ಕೃಷ್ಣನ್ನ. ಗೋಪಳ್ಳಿಯೊಳಗಿಂದ ಬಂದನ್ನ ಬಲು ಗೋಪಿಯರ ಕೂಡ ನಂದನ್ನ, ಗೋಪಿ ಚಂದನದಿಂದ ಬಂದನ್ನ ನಮ್ಮ ಗೋಪಾಲ ವಿಷ್ಣು ಗೋವಿಂದನ್ನ, ಕೃಷ್ಣನ್ನ ಬಲು ತೃಷ್ಟನ್ನ ವಿಶಿಷ್ಟನ್ನ ಸ್ತುತಿಸಿ ಕೃಷ್ಣನ್ನ, ಕೃಷ್ಣನ್ನ.
ಈಗ 16 ಲೈನ್ ಎಳೆದಿದ್ದಾರೆ ನೋಡು. ಮುಂಚೆ ಚಿಕ್ಕದಾಗಿ ರೌಂಡ್ಗೆ ಹಾಕಿ, ಆಮೇಲೆ ಆ ಥರ ಪದ್ಮದ ಥರ ಹಾಕಿ, ಮತ್ತು ಅದ್ರ ಸುತ್ತಲೂ ದೊಡ್ಡದಾಗಿ ಲೈನ್ ಎಳೆದು ಅಂದರೆ ರೌಂಡ್ಗೆ ಹಾಕಿ, ಅದಕ್ಕೆ ಒಟ್ಟು 16 ಎಳೆ ಎಳೆದಿದ್ದಾರೆ.
ಅಪಾರ ಮಹಿಮಾ ನೆನೆಸುವನ್ನ ಭಕುತ ಆಪತ್ತು ಬರಲು ಮನಿಸುವನ್ನ, ತಾಪಸಿಗಳಿಗೆ ಕಾಣಿಸುವನ್ನ ದಶರೂಪವ ಧರಿಸಿ ಜನಿಸುವನ್ನ, ಕೃಷ್ಣನ್ನ ಬಲು ತೃಷ್ಟನ್ನ ವಿಶಿಷ್ಟನ್ನ ಸ್ತುತಿಸಿ ಕೃಷ್ಣನ್ನ, ಕೃಷ್ಣನ್ನ.
ಇನ್ನು ಮುಂದೆ ಏನಾಗ್ತಾರೆ ಅಂತ ನೋಡೋಣ ಬನ್ನಿ.
ರಜತಾಪೀಠ ಪುರವಾಸನ್ನ ಮಹಾರಜನೀಚರರ ವಿನಾಶನ್ನ, ತ್ರಿಜಗದೊಳಗೆ ಪ್ರಕಾಶನ್ನ, ನಮ್ಮ ವಿಜಯ ವಿಠಲ ಮಾನೀಸನ್ನ, ಕೃಷ್ಣನ್ನ ಬಲು ತೃಷ್ಟನ್ನ ವಿಶಿಷ್ಟನ್ನ ಸ್ತುತಿಸಿ ಕೃಷ್ಣನ್ನ ಕೃಷ್ಣನ್ನ. ರಜತಾಪೀಠ ಪುರವಾಸನ್ನ ಮಹಾರಜನೀಚರರ ವಿನಾಶನ್ನ, ತ್ರಿಜಗದೊಳಗೆ ಪ್ರಕಾಶನ್ನ, ನಮ್ಮ ವಿಜಯ ವಿಠಲ ಮಾನೀಸನ್ನ, ಕೃಷ್ಣನ್ನ ಬಲು ತೃಷ್ಟನ್ನ ವಿಶಿಷ್ಟನ್ನ ಸ್ತುತಿಸಿ ಕೃಷ್ಣನ್ನ ಕೃಷ್ಣನ್ನ. ತಾರೋ ನಮ್ಮ ಬಂಡಿಯ ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ, ತಾರೋ ನಮ್ಮ ಬಂಡಿಯ ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ. ಅತ್ತರೇನು ಕಂಗಳಿಂದ ಮುತ್ತು ಸುರಿಯೋದಿಲ್ಲ ಬಂದ, ಅತ್ತರೇನು ಕಂಗಳಿಂದ ಮುತ್ತು ಸುರಿಯೋದಿಲ್ಲ ಬಂದ, ಮತ್ತೆ ನಮ್ಮ ಮೇಲ್ ಬಂಡಿ ಹೊಕ್ಕರೆ ನೀ ಬಿಟ್ಟಿ ಏನೋ, ಮತ್ತೆ ನಮ್ಮ ಮೇಲ್ ಬಂಡಿ ಹೊಕ್ಕರೆ ನೀ ಬಿಟ್ಟಿ ಏನೋ. ತಾರೋ ರಂಗ ತಾರೋ ಕೃಷ್ಣ ತಾರೋ ನಮ್ಮ ಬಂಡಿಯ, ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ, ತಾರೋ ನಮ್ಮ ಬಂಡಿಯ ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ. ವಾರಿಜಾಕ್ಷ ನಿನ್ನ ಬಡಿ ವಾರವೇನೋ ಬೆನ್ನ ಮೇಲೆ, ವಾರಿಜಾಕ್ಷವೇನೋ ನಿನ್ನ ಬಡಿ ವಾರವೇನೋ ಬೆನ್ನ ಮೇಲೆ, ಹಾರ ಹತ್ತಿಕೊಂಡು ಭಾರ ಹೇರದೆ ನಾವು ಬಿಟ್ಟಿವೇನೋ, ಹಾರಿ ಹತ್ತಿಕೊಂಡು ಭಾರ ಹೇರದೆ ನಾವು ಬಿಟ್ಟೇವೇನೋ. ತಾರೋ ರಂಗ ತಾರೋ ಕೃಷ್ಣ ತಾರೋ ನಮ್ಮ ಬಂಡಿಯ, ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ, ತಾರೋ ನಮ್ಮ ಬಂಡಿಯ ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ.
ಕೊಟ್ಟು ಹೋಗೆಂದರ್ಯಾಕೆ ಸಿಟ್ಟು ಮಾಡುವೆಯೋ ಕೃಷ್ಣ, ಕೊಟ್ಟು ಹೋಗೆಂದರ್ಯಾಕೆ ಸಿಟ್ಟು ಮಾಡುವೆಯೋ ಕೃಷ್ಣ. ಶ್ರೀದ ವಿಠ್ಠಲ ಕೂಡ್ಯಾಡಿದ ಮೇಲೆ ಬಿಟ್ಟರೆ ನಾವು ಬಿಡುವಾರಲ್ಲೋ, ಶ್ರೀದ ವಿಠ್ಠಲ ಕೂಡ್ಯಾಡಿದ ಮೇಲೆ ಬಿಟ್ಟರೆ ನಾವು ಬಿಡುವಾರಲ್ಲೋ. ತಾರೋ ರಂಗ ತಾರೋ ಕೃಷ್ಣ ತಾರೋ ನಮ್ಮ ಬಂಡಿಯ, ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ, ತಾರೋ ನಮ್ಮ ಬಂಡಿಯ, ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ, ತಾರೋ ನಮ್ಮ ಬಂಡಿಯ, ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ, ತಾರೋ ನಮ್ಮ ಬಂಡಿಯ, ಗೋಪಾಲ ಕೃಷ್ಣ ತಾರೋ ನಮ್ಮ ಬಂಡಿಯ. ಇವಾಗ ಶಂಖ ಹಾಕ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ನಾರಾಯಣ ಹೃದಯ ರಂಗೋಲಿ ಬಿಡಿಸಿದ್ದಾರೆ. ಹೆಣ್ಮಕ್ಳಿಗೇನೆ ಬಹಳ ಕಷ್ಟ, ಕಲ್ತ್ಕೋಬೇಕು, ಕಲ್ತ್ಕೊಂಡ್ರೆ ತುಂಬ ಸುಲಭ. ಅಂಥದ್ರಲ್ಲಿ ಗಂಡು ಹುಡುಗ ಎಷ್ಟು ಚೆನ್ನಾಗಿ ಡೈಲಿ ಈ ನಾರಾಯಣ ಹೃದಯ ರಂಗೋಲಿ ಹಾಕಿ ದಿನಾಲೂ ಪೂಜೆ ಮಾಡ್ತಾರೆ ನೋಡಿ. ಶಂಖನ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ. ಮಧ್ಯ ಇವಾಗ ಶ್ರೀ ಬರೀತಾ ಇದ್ದಾರೆ, ಆಮೇಲೆ ಚಕ್ರ ಹಾಕ್ತಾರೆ ನೋಡಿ. ಎಷ್ಟು ಖುಷಿ ಆಗತ್ತೆ ಅಲ್ವಾ? ಪ್ರತಿಯೊಬ್ಬರು ಗಂಡು ಮಕ್ಕಳು ಕೂಡ ಈ ಥರ ಕಲ್ತ್ರೆ ನಮ್ಮ ಸನಾತನ ಧರ್ಮ ಉಳಿಯುತ್ತೆ, ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಕ್ಕೆ ತುಂಬ ಸಂತೋಷ ಆಗುತ್ತೆ ನೋಡಿ. ಗಂಡು ಹುಡುಗ ಕೆಲಸಕ್ಕೂ ಹೋಗ್ಕೊಂಡು ಮನೆ ಕೆಲಸ ಎಲ್ಲ ಪ್ರತಿಯೊಂದು ಕೂಡ ಮಾಡಿಕೊಂಡು, ಜೊತೆಗೆ ಪಾರಾಯಣ ಮಾಡಿಕೊಂಡು, ಏನೇನು ಕೃಷ್ಣ ಜಪ ಇದೆ, ಮತ್ತು ರಾಯರ ಸ್ತೋತ್ರ ಹೇಳ್ತಾರೆ, ರಾಯರ ಮಹಿಮೆ ಇರೋದು, ಮತ್ತು ಕೃಷ್ಣಾಷ್ಟಕ. ಕೃಷ್ಣಾಷ್ಟಕ ಅಂದರೆ ಯಾವ್ದು ಗೊತ್ತಿದೆ ಅಲ್ವಾ? ಪಾಲಯ ಅಚ್ಯುತ ಪಾಲಯ ಅಜಿತ, ಅದನ್ನು ಕೂಡ ಹೇಳ್ತಾರೆ. ಅದನ್ನೆಲ್ಲ ಕೂಡ ನೋಡಿ 2 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ರಂಗೋಲಿ ಹಾಕಿ ಸ್ನಾನ ಮಾಡಿ ಈ ಥರ ದೇವ್ರ ಮುಂದೆ ರಂಗೋಲಿ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಮಾಡಿ ಅವರು ಅವ್ರ ಧರ್ಮ ಏನಿದೆ ಅದನ್ನು ಪಾಲಿಸ್ತಾ ಇದ್ದಾರೆ ನೋಡಿ. ಎಲ್ಲರೂ ನಮ್ಮ ಓಂಕಾರ ಮೂರ್ತಿಗೆ ಆಶೀರ್ವಾದ ಮಾಡ್ತೀರಾ ಅಲ್ವಾ? ಗದಾ ಪದ್ಮ ಆಯಿತು, ಶಂಖ ಚಕ್ರ ಗದಾ ಪದ್ಮ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ರಂಗೋಲಿಯಲ್ಲಿ. ದೇವರು ಒಲಿಯಲ್ಲ ಅಂದರೆ ಹೇಗೆ ಸಾಧ್ಯ? ಖಂಡಿತ ಒಲ್ದೇ ಒಲಿತಾನೆ.
ಅದು ಎಷ್ಟು ಫಾಸ್ಟಾಗಿ ಹಾಕಿರೋದು. ಇದು ಗೋಪಾದ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಗೋಪಾದ. ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಏನೇನು ರಂಗೋಲಿ ದಿನನಿತ್ಯ ಹಾಕಬೇಕು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಪಾಪ. ಆದರೆ ನೋಡಿ ಇವರು ಎಷ್ಟು ಚೆನ್ನಾಗಿ ಕಲ್ತ್ಕೊಂಡು ನೋಡಿ ಸ್ವಸ್ತಿಕ್ ಹಾಕ್ತಾ ಇದ್ದಾರೆ. ಅದು ಎಷ್ಟು ಸ್ಪೀಡಾಗಿ ಹಾಕ್ತಾ ಇದ್ದಾರೆ. ಎಲ್ಲನೂ ಏನೇನು ದಿನನಿತ್ಯ ಹಾಕಬೇಕು ರಂಗೋಲಿ ಅದೆಲ್ಲ ಹಾಕೇ ಹಾಕಬೇಕು ಅಂತ ಇದು ದಿನಾಲು ಹಾಕಿ ಅವರು ಪೂಜೆ ಮಾಡ್ತಾರೆ. ಶ್ರೀಹರಿ ಅಂತ ಬರೀತಿದ್ದೀರಾ? ಏನು ಬರ್ದಿರೋದು ಅದನ್ನು
ಶ್ರೀ ಹರಿ ಶ್ರೀ ವಾಯು ಅಂತ.
ನೋಡಿದ್ರ?
ಜಾಗ ಇಲ್ಲ.
ಇರಲಿ ಇರಲಿ ಇರಲಿ. ನೋಡಿದ್ರ ಎಷ್ಟು ಚೆನ್ನಾಗೆ ಬರೆದ್ರು. ಈಗ ಅವರೆಲ್ಲ ಬರೆದಿದ ತಕ್ಷಣ ಅರ್ಶಿನ ಕುಂಕುಮ ಪೂಜೆ ಮಾಡೋಣ. ಇನ್ನೇನು ಹಾಕ್ತಾ ಇದ್ದೀರಾ?
ಬೃಂದಾವನ.
ಹಾಂ ಹಾಂ, ಏನದು?
ಬೃಂದಾವನ.
ವೃಂದಾವನ, ತುಳಸಿ ವೃಂದಾವನ. ಇನ್ನು ಮನೆ ದೊಡ್ಡದಾಗಿದ್ದಿದ್ರೆ ಇನ್ನೂ ರಂಗೋಲಿಗಳು ಬಂದಿರೋದು. ಇವಾಗ ನೋಡಿ ಪೂರ್ಣ ತುಂಬಿದೆ, ಎಲ್ಲ ತಾರತಮ್ಯವಾಗಿ ತುಂಬ ಚೆನ್ನಾಗಿ ಹಾಕಿದ್ದಾರೆ. ತುಳಸಿ ವೃಂದಾವನ ಹಾಕ್ತಾ ಇದ್ದಾರೆ, ಗೋಪಾದ ಆಯಿತು, ಗದಾ ನಾರಾಯಣ ಆಯಿತು, ಗದಾ ಪದ್ಮ ಆಯಿತು. ನಿಮ್ಮ ಅನುಸಂಧಾನ ಭಾಳ ಚೆನ್ನಾಗಿದೆ. ಇವಾಗ ಅರ್ಶಿನ ಕುಂಕುಮ ಪೂಜೆ ಮಾಡೋಣ. ಶಂಕ್ ಏನದ?
ಶಿವಲಿಂಗ.
ಓ, ರುದ್ರದೇವರು. ಸರಿ ಸರಿ ಸರಿ. ನೀವು ಹಾಕಿರೋದಕ್ಕೆಲ್ಲ ದಿನಾಲು ಮನೆ ಮುಂದೆ ಗೋವು ಬರಲ್ಲ. ಈ ಥರ ಗೋಪಾದ ಹಾಕಿ ಪೂಜೆ ಮಾಡಿದ್ರೆ ಗೋವಿಗೆ ಪೂಜೆ ಮಾಡಿದಷ್ಟೇ ಪುಣ್ಯ ಬರುತ್ತೆ. ಇವಾಗ ಹೂವು ಇಡಬೇಕಲ್ಲ, ಏನು ಮಾಡೋಣ ಇವಾಗ? ಮಂತ್ರಾಕ್ಷತೆ ಹಾಕಿ ಒಂದು ಬೆಳ್ಳಿ ಹೂವು ಇಟ್ಬಿಡೋಣವಾ? ಬೆಳ್ಳಿ ಹೂವು ಇಟ್ಟು ಶ್ರೀಕೃಷ್ಣ ನಿಂಗೆ ಪ್ರೀತಿ ಆಗಲಿ, ಓಂಕಾರ ಮೂರ್ತಿಗೆ ಒಳ್ಳೇದು ಮಾಡಪ್ಪ. ಎಷ್ಟು ಚೆನ್ನಾಗಿ ಹಾಕಿದಾರಲ್ಲ. ಏನು ದೇವ್ರು ಕೊಟ್ಟಿದ್ದಾನೆ ಅದನ್ನು ಕೃಷ್ಣಾರ್ಪಣ ಮಸ್ತು. ಅದು ಇದು ಅಂತೆಲ್ಲ, ಏನು ದೇವ್ರು ಕೊಟ್ಟಿದ್ದಾನೆ ಅದನ್ನು. ಹಿಂಗಿದ್ರು ಇತ್ತು ತುಳಸಿಗೆ. ಮತ್ತೆ ನಿನ್ನ ಮನಸ್ಸಿನ ಇಷ್ಟಾರ್ಥ ಏನಿದೆ ಅದು ಬೇಡ್ಕೊಪ್ಪ, ದೇವ್ರು ನಿನಗೆ ಒಳ್ಳೇದು ಮಾಡ್ತಾನೆ. ನೋಡಿ, ಓಂಕಾರ ಮೂರ್ತಿ ದಿನನಿತ್ಯ ಈ ನಾರಾಯಣ ಹೃದಯ ರಂಗೋಲಿ ಹಾಕಿ 5 ಪೈಸೆ ಸಾಲ ಇಲ್ವಂತೆ, ಸಾಲ ಎಲ್ಲ ತೀರೋಗಿದೆಯಂತೆ. ನೋಡಿ, ನಾವು ಏನು ಅನುಸಂಧಾನ ಮಾಡಿಕೊಂಡು ಏನು ಅಂದ್ಕೊಂಡು ನಾವು ದೇವರಿಗೆ ನಾವು ಸೇವಾ ಮಾಡ್ತೀವಿ, ಅದು ದೇವರು ಮನಸ್ಸಲ್ಲಿರೋದೆಲ್ಲ ಕೂಡ ನೆರವೇರಿಸ್ತಾನೆ. ನಮ್ಮ ಓಂಕಾರ ಮೂರ್ತಿಗೆ ಮತ್ತೊಮ್ಮೆ ಮಗದೊಮ್ಮೆ ಆಶೀರ್ವಾದ ಮಾಡ್ತೀರಾ. ಪಾಪ ಎಷ್ಟು ಚೆನ್ನಾಗಿ ಅಲ್ಲಿ ರಂಗೋಲಿ ಹಾಕಿದಾರಲ್ವಾ. ಹರೇ ಶ್ರೀನಿವಾಸ.
ಕೃಷ್ಣಾರ್ಪಣಮಸ್ತು.
ಶ್ರೀ ಕೃಷ್ಣಾರ್ಪಣಮಸ್ತು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.